ನೋಡಿ ಸ್ನೇಹಿತರೆ, ಈ ಸತಿ ಆರಂಭ ರಾಗಿ ಈ ಥರ ಐತೆ ಬೆಳೆ ನಮ್ಮದು. ನಿಮ್ಗೆ ತೋರಿಸಿದ್ದೆ ಸಾಲಿಡಿವಾಗ ಬಿತ್ತುವಾಗ ಎಲ್ಲ ಒಂದೊಂದು ವಿಡಿಯೋ ಮಾಡಿ ತೋರಿಸಿದ್ದೆ. ಇದು ನೋಡಿ, ಈಗ ಎಲ್ಲ ತುದ್ಗೆಂಪ ಈಗ ಐತೆ. ಇನ್ನು ಇದು ಬರೋಕ್ಕಿನ್ನ ಒಂದು 15 ದಿನ ಕರೆಕ್ಟಾಗಿ ಬೇಕು. 15 ದಿನ ಹೋದರೆ ಕಂಪ್ಲೀಟ್ ಇದು ಕುಯ್ಲು ಬಂದ್ಬಿಡ್ತದೆ. ನೋಡಿ, ಈ ಥರ ಐತೆ ನೋಡಿ, ತೆನೆ ಈ ಥರ ಐತೆ ನೋಡಿ. ಮುಂದೆ ಬಂದಿರೋದು ಸ್ವಲ್ಪ ಬಂದ್ಬಿಟ್ಟೈತೆ ಇದು. ಅದು ಬಿಟ್ಟರೆ ಎಲ್ಲೂ ಬೇರೆ ಕಡೆ ಎಲ್ಲೂ ಬರಲ್ಲ ನೋಡಿ, ಇಲ್ಲೇ ಬಂದಿರೋದು. ಒಂದು ಐದಾರು ತೆಂಡೆ ಬಂದೈತೆ ಅಷ್ಟೇನೆ, ಬಿಟ್ರೆ ಇನ್ನೆಲ್ಲೂ ಇಲ್ಲ. ತುದ್ಗೆಂಪಾಗೈತೆ.